ಎಲ್ಲರೂ ಸುಸ್ತಾಗ್ಬಿಟ್ಟಿದ್ಯಾ? ಇನ್ನೊಂದು 10 ನಿಮಿಷ ಕುಂದಿರ್ತಾರೆ ಎಲ್ಲರೂ, ದಯಮಾಡಿ ಕುಂದಿರ್ತೀರಾ? ಎಲ್ಲ ಡಲ್ ಆಗ್ಬಿಟ್ಟಿದ್ದಾರೆ ಮಂಡ್ಯದವರು. ಆ ಹೆಣ್ಮಕ್ಳೆಲ್ಲ ಡಲ್ ಆಗ್ಬಿಟ್ಟಿದಾರಲ್ಲವ? ಹೆಣ್ಮಕ್ಳು ಡಲ್ ಆಗಿಲ್ಲ? ಬೋಲೋ ಭಾರತ್ ಮಾತಾ ಕಿ. ಯಾರಿಗೆ ಕೇಳಿಸುತ್ತವ ನೀವು ಕೂಗೋದು? ಯಾವ ತಾಯಿ ಸ್ವಲ್ಪ ಗಂಡನ ಮೇಲೆ ಸಿಟ್ಟಿಗೆ ಬಂದು ಜೋರ ಕೂಗ್ರಿ ನೋಡೋಣ. ಬೋಲೋ ಭಾರತ್ ಮಾತಾ ಕಿ. ಗಂಡನ ಮೇಲೆ ಸಿಟ್ಟಿಗೆ ಬಂದ್ರೆ ಹೆಂಗ್ ಬರ್ತಾರೆ ನೋಡಿ. ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈಗ ತಾನೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ನನ್ನ ಅಣ್ಣನ ಸಮಾನಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅಣ್ಣನವರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸ್ನೇಹಿತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಅವರವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರೇ, ಶೈಲೇಂದ್ರ ಅವರೇ, ನವೀನ್ ಅವರೇ, DC ಆಗಿರ್ತಕ್ಕಂಥ ಕುಮಾರ್ ಅವರೇ, CO ಆಗಿರ್ತಕ್ಕಂಥ ನಂದಿನಿ ಅವರೇ, SP ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ರವರೇ, ನಮ್ಮ ಇಲಾಖೆಯ ವತಿಯಿಂದ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ JSC ಆಗಿರ್ತಕ್ಕಂಥ ರವಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಪ್ರಪ್ರಥಮದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲಾ ವರ್ಗದ ಅಸಂಘಟಿತ ಕಾರ್ಮಿಕರು ತಾವೆಲ್ಲ ಏನ್ ಬಂದಿದ್ದೀರಿ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ತಮಗೆ ಎಲ್ಲರಿಗೆ ಸ್ವಾಗತವನ್ನು ಮಾಡಲಿಕ್ಕೆ ಬಯಸ್ತೇನೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಪ್ರಪ್ರಥಮ ಬಾರಿಗೆ ಅಸಂಘಟಿತ ಕಾರ್ಮಿಕರಿಗೆ ಎಲ್ಲರನ್ನು ಸೇರಿಸಬೇಕು, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆ ಬರಬೇಕು, ಹೇಳ್ಬೇಕು, ಇದನ್ನ ಹೆಚ್ಚಿನ ಮಾಹಿತಿ ತಮಗೆ ಕೊಡಬೇಕು, ಇದು ಜಾಸ್ತಿ ಪಬ್ಲಿಸಿಟಿ ಆಗ್ಬೇಕೆಂಬ ಸದುದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀವಿ ಬಂಧುಗಳೇ. ಇವತ್ತು ಮಂಡ್ಯ ಜಿಲ್ಲೆಗೆ ಬಂದಿದ್ದೇವೆ. ಇದು 27ನೇ ಜಿಲ್ಲೆ ನಾವು ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ನಮ್ಮ ಇಲಾಖೆ ವತಿಯಿಂದ ಕಳೆದ 2.5 ವರ್ಷದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಜಾಸ್ತಿ ಸಮಯ ತಗೊಳ್ಳಕ್ ಹೋಗೋದಿಲ್ಲ. ರವಿ ಅವರು ಹೇಳಿದ್ದಾರೆ, ಸುಮಾರು 6-7 ಬಿಲ್ಗಳನ್ನ ತಂದಿದ್ದೇವೆ. ಗಿಗ್ ಬಿಲ್ ಅಂತಕ್ಕಂಥದನ್ನ ಮೊನ್ನೆ ತಾನೇ ನಮ್ಮ ಅಸೆಂಬ್ಲಿಯಲ್ಲಿ ಪಾಸ್ ಆಗಿದೆ, ರೂಲ್ ಕೂಡ ಮಾಡಲಾಗಿದೆ, ಕಾನೂನು ಕೂಡ ಆಗ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಈ ಗಿಗ್ ಎಕಾನಮಿ ಅಂದ್ರೆ ಏನು, ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅಂದ್ರೆ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಈ ಕಂಪನಿಗಳ ಮೇಲೆ ಅವಲಂಬಿತರಿರ್ತಕ್ಕಂಥವ್ರು ಯಾರು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ, ಅವ್ರ ಮುಖಾಂತರ ಬಿಸ್ನೆಸ್ ವ್ಯವಹಾರವನ್ನು ಮಾಡ್ತಾರೆ, ಅವರಿಗೆ ನಾವು ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 5ರಿಂದ 6 ಲಕ್ಷವರೆಗೆ ಇರ್ತಕ್ಕಂಥ ಈ ಒಂದು ಜನರಿಗೆ ಅನುಕೂಲ ಆಗ್ಬೇಕಂತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೇವೆ. ಯಾಕೆ ಬಿಲ್ ಅನ್ನು ತಂದಿದ್ದೇವೆ ಅಂತಂದ್ರೆ, ಇವತ್ತು ಗಿಗ್ ಎಕಾನಮಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಬಡವ, ಒಬ್ಬ ಯುವಕ ಸುಮಾರು 15ರಿಂದ 16 ತಾಸು ರೋಡಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕು. ಅವನು ಜೀವವನ್ನು ಒತ್ತಿಟ್ಟು ನಮಗೆ ಹೋಟ್ಲ್ಗಳಿಂದಾಗಿರ್ಲಿ, ಅಂಗಡಿಗಳಿಂದಾಗಿರ್ಲಿ, ನಮಗೆ ಬೇಕಾಗಿದ್ದ ಜಾಗದಲ್ಲಿ ಅನುಕೂಲ ಆದಂತ ನಿಗದಿ ಪಡೆದಿರ್ತಕ್ಕಂಥ ಟೈಮ್ನಲ್ಲಿ ಅವನು ತಂದು ನಮಗೆ ಸಾಮಾನುಗಳನ್ನು ತಲುಪಿಸ್ತಾನೆ. ಅವನಿಗೆ ಅಪಘಾತ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಅದ್ರ ಜೊತೆಗೆ ಈ ಸಿಗ್ನಲ್ಗಳಲ್ಲಿ ಇದೇನು ಕಾರ್ಬನ್ ಡೈಆಕ್ಸೈಡ್ ಅಂತ ನಾವು ಹೇಳ್ತೀವಲ್ಲ, ಆ ಸಿಗ್ನಲ್ಗಳಲ್ಲಿ ನಿಂತುಕೊಂಡು ಸುಮಾರು ಕೆಜಿಗಟ್ಟಲೆ ಆಕ್ಸಿಜನ್ಗಳನ್ನ ನುಂಗಿ ಅವರಾಗಿರ್ಬೋದು, ಆಟೋ ರಿಕ್ಷಾ ಡ್ರೈವರ್ಗಳಾಗಿರ್ಬೋದು, ಟೂ ವೀಲರ್ನಲ್ಲಿ ಏನು ಕೆಲಸ ಮಾಡ್ತಾರೆ, ಅವರಿಗೆ ಮುಂದೆ ಅವರಿಗೆ ಸಾಮಾಜಿಕ ಭದ್ರತೆ ಆಗ್ಬೇಕು, ಅವ್ರ ಮಕ್ಕಳಿಗೆ ಓದ್ಲಿಕ್ಕೆ ಅವರಿಗೆ ಅನುಕೂಲ ಆಗ್ಬೇಕೆಂಬ ಉದ್ದೇಶದಿಂದ ಈ ಒಂದು ಕಾನೂನನ್ನು ತಂದಿದ್ದೇವೆ. ಇಡೀ ಭಾರತ ದೇಶದಲ್ಲಿ ಇಂಥ ಒಂದು ಕಾನೂನು ಎಲ್ಲಿ ಇಲ್ಲ. ಅದಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದ್ರ ಜೊತೆಗೆ ಸಿನಿ ಬಿಲ್ ತಂದಿದ್ದೇವೆ. ಸಿನಿ ಬಿಲ್ ಅಲ್ಲಿ ಹೇಳ್ದಂಗೆ ಕೇವಲ ಹೀರೋ ಹೀರೋಯಿನ್ಗಳು ಮಾತ್ರ ಅಲ್ಲ, ಡೈರೆಕ್ಟರ್ಗಳು ಮಾತ್ರ ಅಲ್ಲ, ಯಾರು ಡೈಲಿ ವೇಜಸ್ನಲ್ಲಿ ಕೆಲಸ ಮಾಡ್ತಾರೆ, ಮೇಕಪ್ ಆರ್ಟಿಸ್ಟ್ ಇರ್ಬೋದು, ಸ್ಟಂಟ್ ಮ್ಯಾನ್ಗಳು ಇರ್ಬೋದು, ಅಲ್ಲಿ ಕೂಡ ದಿನ ಡೈಲಿ ವೇಜಸ್ ಆಗಿ ಕೆಲಸ ಮಾಡಕ್ ಹೋಗ್ತಾರೆ. ಟಿವಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ, ಡ್ರಾಮಾ ಮಾಡ್ತಕ್ಕಂಥವ್ರು ಆಗಿರ್ಬೋದು, ಇವರೆಲ್ಲ ಸೇರಿ ಲಕ್ಷಾಂತರ ಜನರು ಇದ್ರ ಒಳಗಡೆ ಬರ್ತಾರೆ. ಮುಂದೆ ಇವ್ರಿಗೆ ಕೂಡ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಬಿಲ್ ಮಾಡಿದೀವಿ ಚಲವಣ್ಣವರೇ. ಇದು ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಕೇರಳದಲ್ಲಿ ಇದೆ, ಆದ್ರೆ ಅದರಲ್ಲಿ ಜಾಸ್ತಿ ಈ ರೀತಿಯಾದಂಥ ವ್ಯವಸ್ಥೆಗಳಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಟ್ರಾನ್ಸ್ಪೋರ್ಟ್ ಬಿಲ್ ನಲ್ಲಿ ನಮಗೆ ವರ್ಷಕ್ಕೆ ಚಲವಣ ಸುಮಾರು 160 ಕೋಟಿವರೆಗೆ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಈ 160 ಕೋಟಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಸುಮಾರು 25 ಲಕ್ಷ ಜನ ಈ ಟ್ರಾನ್ಸ್ಪೋರ್ಟ್ ಬಿಲ್ ಅಲ್ಲಿ ಬರ್ತಾರೆ. ಒಂದು ಆಟೋ ರಿಕ್ಷಾ ಡ್ರೈವರ್ಗಳು, ಎಲ್ಲಾ ತರದ ಡ್ರೈವರ್ಗಳು, ಕ್ಲೀನರ್ಗಳು, ಮೆಕ್ಯಾನಿಕ್ಸ್ಗಳು, ಯಾರು ಮಾಲೀಕರಿದ್ದಾರೆ, ಶೋರೂಮ್ ನಲ್ಲಿ ಯಾರು ಕೆಲಸ ಮಾಡ್ತಾರೆ ಆ ಕಾರ್ಮಿಕರು, ಲಾಜಿಸ್ಟಿಕ್ಸ್ ಕಂಪನಿಗೆ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲರೂ ಮಾಲೀಕರಿದ್ದಾರೆ. ಯಾರಿಗೆ ನನ್ನ ಅಪಘಾತ ಆಗಿ ಅವರಿಗೆ ಮರಣ ಹೊಂದಿದ್ರೆ ಈ ಬಾರಿಗೆ ನಾವು ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ 5 ಲಕ್ಷವರೆಗೆ ಕೊಡ್ತಾ ಇದ್ದೀವಿ. ಮುಂದೆ ಇನ್ನ ಜಾಸ್ತಿನೂ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮುಂದೆ ಆಟೋ ರಿಕ್ಷಾ ಡ್ರೈವರ್ಗಳಿಗೆ, ಡ್ರೈವರ್ ಮಕ್ಕಳುಗಳಿಗೆ ಅವರಿಗೆ ಓದ್ಲಿಕ್ಕೆ ಹಣ ಸಹಾಯ ಮಾಡ್ಲಿಕ್ಕೆ ಮುಂದೆ ಸಾಧ್ಯತೆ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬರೋ ವರ್ಷ ನಾವು ಈ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು 25 ಲಕ್ಷಕ್ಕೂ ಹೆಚ್ಚು ಜನ ಕರ್ನಾಟಕ ರಾಜ್ಯದಲ್ಲಿ ಹಂತ ಹಂತವಾಗಿ ನಾವು ಅವರೆಲ್ಲ ನೋಂದಣಿ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ 11 ಲಕ್ಷಕ್ಕೂ ಚಿಲ್ಲರೆ, ಎಷ್ಟು 11 ಲಕ್ಷಕ್ಕೂ ಹೆಚ್ಚು ಜನರು ಈ ಒಂದು ರಾಜ್ಯದಲ್ಲಿ ಜಿಲ್ಲೆವಾರು ನಮಗೆ ಇವತ್ತು ರಿಜಿಸ್ಟರ್ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ SP ಅವರಿಗೆ ಮಾತನಾಡ್ತಿದ್ದಾರೆ ಚಲವಣ್ಣವರೇ, ಇವತ್ತು ವರ್ಷದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ಇಲ್ಲಿ ಆಕ್ಸಿಡೆಂಟ್ ಅಲ್ಲಿ ಜೀವ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಇಡೀ ದೇಶವನ್ನು ತಾವು ನೋಡ್ತಾ ಇದ್ರೆ ಸುಮಾರು ತಾಸಿಗೆ 20 ಜನ ಜೀವ ಕಳ್ಕೊಳ್ತಾ ಇದ್ದಾರೆ. ವರ್ಷದಲ್ಲಿ 4,70,000 ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಒಂದು ವರ್ಷಕ್ಕೆ 1,70,000 ಜನ ಈ ಆಕ್ಸಿಡೆಂಟ್ ಮುಖಾಂತರ ಜೀವವನ್ನು ಕಳ್ಕೊಳ್ತಾ ಇದ್ದಾರೆ. This is denting 3% of GDP. ಅದಕ್ಕೆ ನಮ್ಮ ಮುಂದೆ ಇಲಾಖೆಯಿಂದ ದುಡ್ಡು ಸಿಗುತ್ತೆ. SP ಅವರು, DC ಅವರು ಮುಂಜಾಗ್ರತೆಯನ್ನು ವಹಿಸಬೇಕು. ನೀವು ಇಲ್ಲಿ ಯುವಕರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ಳಿಕ್ಕೆ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿ, ಚಳವಣ್ಣವರ ನೇತೃತ್ವದಲ್ಲಿ ಎಲ್ಲಾ ಜಿಲ್ಲೆಯ ಶಾಸಕರನ್ನ ತಗೊಂಡು ಯಾವುದೇ ಒಂದು ಪ್ರೋಗ್ರಾಮ್ಗಳನ್ನ ಕಾಟಾಚಾರಕ್ಕೆ ಆಗ್ಬಾರ್ದು, ಎವ್ರಿ ಮಂತ್ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಕಂಪಲ್ಸರಿ ಗ್ರಾಚ್ಯುಟಿ ಅಂತ ಮಾಡಿದೀವಿ ಚಲವಣ್ಣವರೇ. ಕಂಪಲ್ಸರಿ ಗ್ರಾಚ್ಯುಟಿ ಅಂತಂದ್ರೆ ಯಾವ ಫ್ಯಾಕ್ಟರಿ ಇದೆ, ಯಾರು ಮಾಲೀಕರಿದ್ದಾರೆ, ಅವ್ರೇನ್ ಮಾಡ್ಬೇಕು, ಯಾರು ಅವರು ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಗ್ರಾಚ್ಯುಟಿನ ಇನ್ಶೂರೆನ್ಸ್ ಆಗಿ ಪ್ರೀಮಿಯಂ ಆಗಿ ತಗೊಂಡ್ಬಿಡ್ಬೇಕು, ತುಂಬಿಡ್ಬೇಕು. ಅವನು ಗ್ರಾಚ್ಯುಟಿ ಇನ್ಶೂರೆನ್ಸ್ ಅನ್ನ ತುಂಬಿದ್ರೆ ಮಾಲೀಕರಿಗೆ, ವರ್ಗಕ್ಕೆ, ಇವರಿಗೆ ಕಾರ್ಮಿಕರಿಗೆ ವ್ಯತ್ಯಾಸ ಬಂದಲ್ಲಿ ನೇರವಾಗಿ ಅವನಿಗೆ ದುಡ್ಡು ಗ್ರಾಚ್ಯುಟಿ ಮನೆಗೆ ಹೋಗುತ್ತೆ. ಅವನು ನಮ್ಮ ಇಲಾಖೆಗಾಗಿರ್ಲಿ ಕೋರ್ಟಿಗಾಗಿ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದರಿಂದ ಸುಮಾರು 60 ಲಕ್ಷ ಜನಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅನುಕೂಲ ಆಗ್ತಕ್ಕಂಥ ಕಾನೂನನ್ನು ತಂದಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಕಂಪನಿಗಳು ಇದನ್ನ ಕಂಪಲ್ಸರಿ ಆಗಿ ಆಗಲೇ ನಡೆಸ್ತಾ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಡೊಮೆಸ್ಟಿಕ್ ಬಿಲ್ ಅನ್ನು ತಂದಿದ್ದೇವೆ. ಯಾವ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರು ಮನೆ ಮನೆಗೆ ಹೋಗಿ ಪಾತ್ರೆ ಸಾಮಾನ, ಅಡಿಗೆ, ಈ ತರ ಕೆಲಸಗಳನ್ನ ತೊಳಿತಾರೆ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಹೊಸದಾಗಿ ಇವತ್ತು ನಾವು ಬಿಲ್ ಅನ್ನು ತಂದಿದ್ದೇವೆ. ಇವತ್ತು ಇನ್ನ ಕೇವಲ ಇನ್ನೊಂದು 3 ವಾರ ಅಥವಾ 4 ವಾರದಲ್ಲಿ ಇದು ಕ್ಯಾಬಿನೆಟ್ಗೆ ಬರುತ್ತೆ. ಇದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಯಾವ ಹೆಣ್ಮಕ್ಳು ಯಾವ ಮನೆಯಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಸಂಪೂರ್ಣವಾಗಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ತಮ್ಮ ಗಮನಕ್ಕಿಲ್ಲ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಒಂದು ದೊಡ್ಡ ಸಮಸ್ಯೆ ಇದೆ ಜಿಲ್ಲೆಯಲ್ಲಿ. ಹೊರಗುತ್ತಿಗೆ ನೌಕರರು ಅಂದ್ರೆ ನಮ್ಮೆಲ್ಲ ಇಲಾಖೆಯ ಹೊರಗುತ್ತಿಗೆ ನೌಕರರು ಸುಮಾರು 33 ಇಲಾಖೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಜನ ಇದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 4,000 ಜನವರೆಗೆ ಇರ್ಬೋದು. ಇದು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಈಗ ಈ ಸೊಸೈಟಿಯನ್ನ ಮಾಡ್ತಾ ಇದ್ದೀವಿ. ಬೀದರ್ ಸೊಸೈಟಿ ಒಂದು ಪ್ರೂವ್ ಮಾಡಲಿದೆ. DC ಅವರ ನೇತೃತ್ವದಲ್ಲಿ ಸೊಸೈಟಿ ಮಾಡ್ತಾ ಇದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿಗೆ ಬಂದಿದೆ, ನೆಕ್ಸ್ಟ್ ವೀಕ್ ಕ್ಯಾಬಿನೆಟ್ ಬರುತ್ತೆ, ತಮ್ಮದು ಸಹಕಾರ ಕೊಡಬೇಕು. ಈ ಸೊಸೈಟಿ ಮಾಡೋದ್ರಿಂದ ಈ 33 ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಹೊರಗುತ್ತಿಗೆ ನೌಕರರು, ಇನ್ಮೇಲೆ ಯಾವ ಏಜೆನ್ಸಿ ಇರೋದಿಲ್ಲ. DC ಅವರ ನೇತೃತ್ವದಲ್ಲಿ ಸೊಸೈಟಿ ಆಗುತ್ತೆ. ಎಲ್ಲ ಹೊರಗುತ್ತಿಗೆ ನೌಕರರು 33 ಇಲಾಖೆಯವರು ಈ ಸೊಸೈಟಿಯಲ್ಲಿ ಬರ್ತಾರೆ. ಇನ್ನು ಮುಂದ್ಗಡೆ ESI ಆಗಿರ್ಲಿ, PF ಆಗಿರ್ಲಿ, ಗ್ರಾಚ್ಯುಟಿ ಆಗಿರ್ಲಿ, ಮಿನಿಮಮ್ ವೇಜಸ್ ಆಗಿರ್ಲಿ, ಇವನ್ನೆಲ್ಲ ಕವರ್ ಆಗ್ತಕ್ಕಂಥ ಕೆಲಸ ನಮ್ಮ ಇಲಾಖೆಯಿಂದ ಮಾಡ್ತಾ ಇದೀವಿ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಆಶಾದೀಪ ಅಂತ ಒಂದು ಕಾರ್ಯಕ್ರಮ ಇದೆ. ಇಲ್ಲಿ CO ಇದ್ದಾರೆ, ನೀವು DC ಅವರು ಕುಮಾರ್ ಅವರು, ನಮ್ಗೆ ಮನವಿ ಇದೆ. This is one of the finest program which we have started, but ಮಾಧ್ಯಮದವರು ಕೂಡ ಇದ್ದೀರಿ. ಆಶಾದೀಪ ಅಂತ ಕಾರ್ಯಕ್ರಮದಲ್ಲಿ ಯಾವ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಯಾರೇ ಒಬ್ಬ ಉದ್ಯಮಿದಾರ ಅವರು SC ST ಮಕ್ಕಳಿಗೆ ಕೆಲಸವನ್ನು ಕೊಟ್ರೆ 50% ಅಷ್ಟು ಸಂಬಳ ನಾವು ಕೊಡ್ತೀವಿ 2 ವರ್ಷವರೆಗೆ. ಅಲ್ಲಿ ರಿಪೀಟ್, ಯಾರೇ ಒಬ್ಬ ಉದ್ಯಮಿದಾರ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇರ್ಬೋದು, ಸಣ್ಣ ಕೈಗಾರಿಕೆ ಇರ್ಬೋದು, ಅಥವಾ ಯಾವುದೇ ತರದ ಇಂಡಸ್ಟ್ರಿ ಇರಲಿ, ಸರ್ವಿಸ್ ಇಂಡಸ್ಟ್ರಿ ಇರಲಿ, ಅವರು SC ST ಮಕ್ಕಳಿಗೆ ಕೆಲಸವನ್ನು ಕೊಟ್ರೆ ನಾವು ಸುಮಾರು 50% ಆಫ್ ಸ್ಯಾಲರಿನ ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದೀವಿ. ಕೊಡ್ತಕ್ಕಂಥ ಉದ್ದೇಶ ಆ ಸಣ್ಣ ಸಣ್ಣ ಉದ್ಯಮಿದಾರರಿಗೆ ಅನುಕೂಲ ಆಗ್ಬೇಕು, ನಮ್ಮ ಯುವಕರು ನಮ್ಮ ಹಳ್ಳಿಗಳಲ್ಲಿ ಜಿಲ್ಲೆಗಳಲ್ಲಿ ಕೆಲಸ ಸಿಗ್ಬೇಕು, ಅವ್ರ ಸಿಟಿಗಳಿಗೆ ಬರಬಾರ್ದು, ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಇಲ್ಲೇ, ಯಾಕಂದ್ರೆ ಸಿಟಿಯಲ್ಲಿ ಬಂದು 20,000 ಸಿಕ್ಕರು ಕೂಡ ಅವ್ರಿಗೆ ಕೈಗೆ ಸಿಗೋದಲ್ಲ, ಇಲ್ಲೇ ಇದ್ದು ಅವರಿಗೆ ಮಿನಿಮಮ್ ವೇಜಸ್ ನಷ್ಟು ದುಡ್ಡು ಸಿಕ್ಕರೆ ಅವರಿಗೆ ಅವ್ರ ಕುಟುಂಬಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಸಾರ್ವಜನಿಕರು, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಇದರ ಬಗ್ಗೆ ಜಾಸ್ತಿಗೆ ಪಬ್ಲಿಸಿಟಿಯನ್ನು ಕೊಡಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಇಲ್ಲಿ ನಾವು ಸೇರಿರ್ತಕ್ಕಂಥವ್ರು ಸುಮಾರು ಎಲ್ಲರೂ ಅನ್ಆರ್ಗನೈಸ್ ಸೆಕ್ಟರ್, ಅಂದ್ರೆ ಅಸಂಘಟಿತ ಕಾರ್ಮಿಕರು ಅಂತ ನಾವು ಹೇಳ್ತೀವಿ. ಇವತ್ತು ಇಡೀ ಭಾರತ ದೇಶದಲ್ಲಿ ಸುಮಾರು 90% ಅಷ್ಟು ಚಲವಣ್ಣವರೇ ಅಸಂಘಟಿತ ಕಾರ್ಮಿಕರಿದ್ದಾರೆ. ಈ ಬಾರಿ ನಾವು ಯಾರು ರೈತ ಕಾರ್ಮಿಕರಿದ್ದಾರೆ, ಯಾರು ಅಗ್ರಿಕಲ್ಚರ್ ಲೇಬರ್ಸ್ ಇದ್ದಾರೆ, ಅವರಿಗೆ ಕೂಡ ಅಸಂಘಟಿತ ಕಾರ್ಮಿಕರಾಗಿ ನಾವು ಇವತ್ತು ಪರಿಗಣಿಸಿದ್ದೇವೆ. ಇನ್ನು ಮುಂದುಗಡೆ ಅಗ್ರಿಕಲ್ಚರ್ ಲೇಬರ್ಸ್ ಕೂಡ ಅಸಂಘಟಿತ ಕಾರ್ಮಿಕರಾಗಿ ನಾವು ನೋಂದಣಿ ಮಾಡ್ತಾ ಇದ್ದೀವಿ, ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಸುಮಾರು 101 ವರ್ಗಗಳು, ಸಣ್ಣ ಸಣ್ಣ ಸಮಾಜಗಳು, ಸಣ್ಣ ಸಣ್ಣ ಕಸುಬು ಮಾಡ್ತಕ್ಕಂಥ 101 ಸಮಾಜ. ನಿಮ್ ಕೈಯೆಲ್ಲ ಪಾಂಪ್ಲೆಟ್ ಕೊಟ್ಟಿದೀವಲ್ಲ, ಕೊಟ್ಟಿದೀವಿಲ್ಲ? ಓದಿದೀರಾ? ಓದಿದಿರಲ್ಲ? 101 ಕಸಬುಗಳು ಸೇರಿ ಸುಮಾರು 70 ಲಕ್ಷಕ್ಕೂ 80 ಲಕ್ಷ ಜನಕ್ಕೆ ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಜೊತೆಗೆ ನಿಮಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ. ಇತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ.
ಇವತ್ತು ಅದಕ್ಕಾಗಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದ್ಗಡೆ ನಾವು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಯಾರು ವಿಕಲಚೇತನ ಅಂತ ಹೇಳ್ತೀವಿ, ಅವರಿಗೆ ಒಂದು ಹೊಸದಾದಂತ ಕಾನೂನು ಆಗ್ಬೇಕು. ಬಿಲ್ ತರಲಿಕ್ಕೆ ಎಲ್ಲಾ ಸಚಿವಾಲಯಗಳಿಗೆ ಅಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರುಗಳಿಗೆ ಬರ್ತಿದ್ದೇವೆ. 5% ಅಷ್ಟು ಯಾರು ಡಿಸೇಬಲ್ ಇದ್ದಾರೆ, ಯಾರು ಅಂಗವಿಕಲರಿದ್ದಾರೆ, ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಇಂಡಸ್ಟ್ರಿಗಳಲ್ಲಿ, ಪ್ರೈವೇಟ್ ಇಂಡಸ್ಟ್ರೀಸ್ಗಳಲ್ಲಿ 5% ವರೆಗೆ ಅವರಿಗೆ ಕೆಲಸ ಸಿಗಬೇಕು, ರಿಸರ್ವೇಶನ್ ಆಗ್ಬೇಕು. ಅವ್ರ ಮಕ್ಕಳಿಗೆ ಯಾರು ಡಿಸೇಬಲ್ ಮಕ್ಕಳಿದ್ದಾರೆ, ಯಾರು ಡಿಸೆಬಿಲಿಟಿ ಆಗಿರ್ತಕ್ಕಂಥ ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಪ್ರೈವೇಟ್ ಶಾಲೆಗಳಲ್ಲಿ 10% ಅಷ್ಟು ಅವರಿಗೆ ರಿಸರ್ವೇಶನ್ ಅನ್ನು ಕೊಡಬೇಕಂತ ಹೇಳಿ ಒಂದು ಬಿಲ್ ತೆಗಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಚಲವಣ್ಣ ಅವ್ರು ಹೇಳ್ದಂಗೆ ನಮ್ಮ 5 ಗ್ಯಾರಂಟಿಗಳು ಮಾತಾಡಲ್ಲ ಸಾಕಾಗಿದೆ, ಏನ್ ಸುಸ್ತಾಗ್ಬಿಟ್ಟಿಲ್ಲ? ಮಾತಾಡ್ಬೋದಾ? ಅವ ತಾಯಿ ಮಾತಾಡಿದ್ರೆ ಮಾತಾಡ್ತಿದ್ರೆ ಬೇಡ. ಹೌದು, ಚಲವಣ್ಣ ಹೇಳಿದ್ರೆ ನಾನು ಹೇಳ್ಬೇಕು. ಈ 5 ಗ್ಯಾರಂಟಿಗಳು ಏನಿದಾವೆ, ಚಲವಣ್ಣವ್ರು ಬಹಳ ಪರ್ಫೆಕ್ಟ್ ಆಗಿ ಹೇಳಿದ್ರು. ಈ 5 ಗ್ಯಾರಂಟಿಗಳಿಗೆ ನಾವು ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ವರ್ಷಕ್ಕೆ 60,000 ಕೋಟಿ ಮಾಡ್ತಾ ಇದೀವಿ ತಾಯಿ. ಎಷ್ಟು? ಹೆಣ್ಮಕ್ಳು ಗಟ್ಟಿಯಾಗಿ ಹೇಳ್ಬೇಕು. ಎಷ್ಟು? 60,000 ಕೋಟಿ ವರ್ಷಕ್ಕೆ. 5 ವರ್ಷಕ್ಕೆ ಎಷ್ಟಾಯ್ತವ ತಾಯಿ? ಎಷ್ಟಾಯ್ತಮ್ಮ? ಎಷ್ಟಾಯ್ತು? ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ. ನೋಡವ ತಾಯಿ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು 5 ವರ್ಷದಲ್ಲಿ 3 ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ 20 ರಾಜ್ಯಗಳಲ್ಲಿ ಬಿಜೆಪಿ ಇದೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಮಾಡಿಲ್ಲ. 5 ವರ್ಷದಲ್ಲಿ 3 ಲಕ್ಷ ಕೋಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲೇ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆನೂ ಹೊಡೆಯಲ್ಲ ನೀವು. ಅವ್ವ ನನಗೆ ಹೊಟ್ಟೆ ಸತ್ತಡೆ ಅವ್ವ. ಇವತ್ತು ಶಕ್ತಿ ಕಾರ್ಯಕ್ರಮ 594 ಕೋಟಿ ಹೆಣ್ಮಕ್ಳು. ಎಷ್ಟ್ರಿ? 594 ಕೋಟಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಬಸ್ಸಲ್ಲಿ ಉಚಿತವಾಗಿ ಕಳೆದ 2.5 ವರ್ಷದಿಂದ ಪ್ರಯಾಣ ಮಾಡಿದ್ದಾರೆ. ಯಾವ ಕಾರ್ಯಕ್ರಮ ಮಾಡಿದ್ದಾವ ಇದು? ಹೆಣ್ಮಕ್ಳು ಕೇಳಿಸ್ಕೊಂತಿದ್ದೀರಾ? ಕೇಳಿಸ್ತಾ ಇದೆಯಾ? 594 ಕೋಟಿ ಹೆಣ್ಮಕ್ಳು ಉಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ 2.5 ವರ್ಷದಲ್ಲಿ ಪ್ರಯಾಣ ಮಾಡಿದ್ದೀರಿ. ಅದಕ್ಕೊಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಿಬೇಕಲ್ಲ ನೀವು.
ಅದಕ್ಕೆ ಎರಡು ಕೆಲಸ ಮಾಡ್ಬೇಕು ನೀವು. ಎಲ್ಲ ದೇವ್ರ ಗುಡಿಗಳಿಗೆ ಹೋಗಿ ಬಂದಿರಲ್ಲವ? ಶಿವ, ಪಾಂಡುರಂಗ, ಪರಮೇಶ್ವರ, ವಾಸುದೇವ, ವಿಠಲ, ಶ್ರೀ ಗುರುದೇವ ದತ್ತ, ಅಲ್ಲ ಬರಲ್ಲ, ಜೀಸಸ್, ದುರ್ಗಮ್ಮ, ಮಾರಮ್ಮ, ಕಾಳಮ್ಮ, ಆಂಜನೇಯ, ಮಂತ್ರಾಲಯ, ಧರ್ಮಸ್ಥಳ ಎಲ್ಲ ದೇವ್ರಗಳಿಗೆ ಹೋಗಿ ಬಂದಿರಲ್ಲ? ಹೋಗಿ ಬಂದಿರಲ್ಲ? ಅದಕ್ಕೆ ನೀವೇನ್ ಮಾಡ್ಬೇಕು? ಎಲ್ಲಾ ದೇವ್ರ ಗುಡಿಯಲ್ಲಿ ಪ್ರಾರ್ಥನೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ದೇವರು ನೂರಾರು ಕಾಲ ಆಯುಷನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು, ಬಡವರಿಗೆ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಬೇಕಂತ ತಾವೆಲ್ಲ ಪ್ರಾರ್ಥನೆ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ. ಮಾಡ್ತೀರಾ? ಪಕ್ಕನಮ್ಮ? ಇದು ನಾವು ಮಾಡಿರ್ತಕ್ಕಂಥ 5 ಗ್ಯಾರಂಟಿಗಳು. ಇದು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಇದು ಮಂಡ್ಯ ಈ ಭಾಗ, ಮೈಸೂರು, ಮಂಡ್ಯ, ಹಾಸನು, ನೀವೆಲ್ಲ ಬಹಳ ಪ್ರಜ್ಞಾವಂತರ ಜನರು. ನಾನು ಕೆಲವು ಪತ್ರಿಕಾ ಮಾಧ್ಯಮದವರು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇತ್ತೀಚಿನ ದಿನಮಾನಗಳಲ್ಲಿ ಬಿಜೆಪಿಯವರು ನಮ್ಮ GDP 4 trillion dollar ಆಗ್ಬಿಟ್ಟಿದೆ, 4 ಟ್ರಿಲಿಯನ್ ಡಾಲರ್ ಆಗಿದೆ ಅಂತ ಹೇಳಿ ಬಹಳ ಬೆಂಚ್ ಅಪ್ಪರ್ಸ್ಕೊಳ್ತಾ ಇದ್ದಾರೆ. ನಮಗೂ ಖುಷಿ ಇದೆ, ನಮ್ಮ ದೇಶ ಇವತ್ತು 4 ಟ್ರಿಲಿಯನ್ ಡಾಲರ್ ಎಕನಾಮಿ ಇದೆ ಅಂತ ನಮಗೂ ಖುಷಿ ಇದೆ. ಆದ್ರೆ ಇದನ್ನ ಸ್ವಲ್ಪ ವಿವರಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ, ತಾವು ಚೆಕ್ ಮಾಡಿ ನೋಡಿ. 4 ಟ್ರಿಲಿಯನ್ ಡಾಲರ್ ಎಕಾನಮಿ, 145 ಕೋಟಿ ಜನಸಂಖ್ಯೆ ಸೇರಿದ್ರೆ 4 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಇದೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಜಪಾನ್ ದೇಶ 12 ಕೋಟಿ ಜನಸಂಖ್ಯೆ, ಅದು ಸುಮಾರು 4.2 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಜರ್ಮನಿ 8 ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು, ಅದು ಸುಮಾರು 4.7 ಡಾಲರ್ ಟ್ರಿಲಿಯನ್ ಎಕಾನಮಿ ಇದೆ. ಅಮೆರಿಕ ಸುಮಾರು 26-28 ಟ್ರಿಲಿಯನ್ ಡಾಲರ್ ಎಕಾನಮಿ ಇದ್ದು 36 ಕೋಟಿ ಜನಸಂಖ್ಯೆ ಇದೆ. ಚೈನಾ ನಮ್ಮಷ್ಟೇ ಇರ್ತಕ್ಕಂಥದ್ದು, 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಚೈನಾ ಸುಮಾರು 19.6 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಅಂದ್ರೆ ಅರ್ಥ ಏನು? ನಮಗಿನ ಏನು ಪಾಪ್ಯುಲೇಷನ್ ಕಮ್ಮಿ ಇರ್ತಕ್ಕಂಥ ದೇಶ, ನಮ್ಮಷ್ಟೇ ಪಾಪ್ಯುಲೇಷನ್ ಇರ್ತಕ್ಕಂಥ ದೇಶ, ಅವ್ರ GDP ಯಾಕೆ ಜಾಸ್ತಿ ಇದೆ ಅಂತಂದ್ರೆ ಇಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ಅಂದ್ರೆ ವರ್ಷಕ್ಕೆ ಒಬ್ಬ ಮನುಷ್ಯನ ಆದಾಯ ಎಷ್ಟು ಅಂತ ಹೇಳಿ ಕಂಡುಹಿಡಿಬೇಕಾಗತ್ತೆ. ಅದಕ್ಕೆ ಕರ್ನಾಟಕ ರಾಜ್ಯವನ್ನು ನೀವು ಹೋಲಿಕೆ ಬೇರೆ ರಾಜ್ಯಕ್ಕೆ ಮಾಡಿ ನೋಡಿದ್ರೆ ಇಡೀ ಭಾರತ ದೇಶದಲ್ಲಿ Karnataka per capital income number 1 ಇದೆ. ಅಂದ್ರೆ ಬಡವರು ಆವರೇಜ್ ಆಗಿ ಸಾರಾಸಗಟವಾಗಿ ಕರ್ನಾಟಕ ರಾಜ್ಯದಲ್ಲಿ ಪರ್ ಕ್ಯಾಪಿಟಲ್ ಇವತ್ತು 2 ಲಕ್ಷ ಇದೆ. ಅಂದ್ರೆ ಬೇರೆ ಬಿಹಾರ್, ಇವತ್ತೇನು ಪ್ರಧಾನಮಂತ್ರಿಯವರು ಬಿಹಾರ್ನಲ್ಲಿ ಭಾಷಣ ಮಾಡ್ತಾ ಇದ್ದಾರೆ, ಇವತ್ತು ಬಿಹಾರ್ನಲ್ಲಿ ಇರ್ತಕ್ಕಂಥದ್ದು ಆವರೇಜ್ 60,000 ಇದ್ರೆ ಕರ್ನಾಟಕದಲ್ಲಿ ಆವರೇಜ್ 2,02,000 ಇದೆ. ಅಂದ್ರೆ ನೀವು ಈ ದೇಶದ GDP ನಲ್ಲಿ 5% ಅಷ್ಟು ದುಡ್ಡು ವ್ಯವಹಾರ ಮಾಡ್ತಕ್ಕಂಥ ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಇವ್ರದೆಲ್ಲ ತೆಗೆದು ಬಿಟ್ರೆ ಇವತ್ತು ನಮ್ಮ ದೇಶದ ಬಡವರ ಆದಾಯ ವರ್ಷಕ್ಕೆ 1,40,000 ಕೂಡ ಇಲ್ಲ.
ಇದು ಬಿಜೆಪಿಯಲ್ಲಿ ಮಾತನಾಡಕ್ ಹೋಗುದಿಲ್ಲ. ಇದು ಉದಾಹರಣೆಗಾಗಿ ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಇವತ್ತು ಕರ್ನಾಟಕ ನಂಬರ್ 1 ಆಗ್ಲಿಕ್ಕೆ ಕಾರಣ ಈ ನಮ್ಮ 3 ಲಕ್ಷ ಕೋಟಿ, ವರ್ಷಕ್ಕೆ 60,000 ಕೋಟಿ ನಿಮ್ಗೆ ಏನ್ ಕೊಡ್ತಾ ಇದೀವಿ, ಇದ್ರ ಜೊತೆಗೆ ಇವತ್ತು ಇದು ಕೊಡ್ತಕ್ಕಂಥ ದುಡ್ಡು ಏನಿದೆ, ಪತ್ರಿಕಾ ಮಾಧ್ಯಮದವರು ದಯಮಾಡಿ ಕೇಳ್ತಾ ಇರ್ತೀರಿ ನೀವು, ಇದು ಡೆವಲಪ್ಮೆಂಟ್, ಇದು ಹ್ಯೂಮನ್ ಇಂಡೆಕ್ಸ್ ಡೆವಲಪ್ಮೆಂಟ್ ಆಗ್ತಕ್ಕಂಥ ಪ್ರೋಗ್ರಾಮ್ ಇದು. This is one of the finest and the biggest program ever made by any government in any part of the world, where we are spending around about $8 billion per annum. ಅಂದ್ರೆ 60,000 ಕೋಟಿ ನಾವೇನು ಬಡವರಿಗೆ ಕೊಡ್ತಾ ಇದೀವಿ ವರ್ಷ, ಅದು ಪುನಃ ಮಾರ್ಕೆಟಿಗೆ ವಾಪಸ್ ಬರುತ್ತೆ. ಇದೇನು ಹೋಗಿ ಸೇವಿಂಗ್ ಎಕಾನಮಿ ಆಗೋದಿಲ್ಲ, ಯಾರು ಹೋಗಿ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡೋದಿಲ್ಲ. ಈ ದುಡ್ಡು ಪುನಃ ವಾಪಸ್ ಮಾರ್ಕೆಟಿಗೆ ಬರೋದ್ರಿಂದ ಇವತ್ತು GST ಅಲ್ಲಿ, ಇವತ್ತು GDP ನಲ್ಲಿ, ಇವತ್ತು FDI ನಲ್ಲಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಕರ್ನಾಟಕ ನಂಬರ್ 1 ಇದೆ. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಬಂಧುಗಳೇ, ನಾನೇನ್ ಮಾತನಾಡಕ್ ಹೋದ್ರೆ ಬರೀ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತಾರೆ ಅಂತ ನೀವು ಪತ್ರಿಕಾ ಮಾಧ್ಯಮದವ್ರು ಹೇಳ್ಬೋದು. ಅದಕ್ಕೆ ನಾನು ಇವತ್ತು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ನಮ್ಮ ಇಲಾಖೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ಉದಾಹರಣೆಗೆ ಕೊನೆಗೆ ಹೇಳಿ ಮುಗಿಸ್ತೀನಿ. ಇವತ್ತು ಇಂದಿರಾ ಗಾಂಧಿ ನಾನು ಅನ್ಸ್ಬೇಕು, ಯಾಕಂದ್ರೆ ಅವ್ರು ತಂದಿರ್ತಕ್ಕಂಥ ಪೆನ್ಷನ್ಗಳು, widow pension, old age pension, ಅಂಗವಿಕಲರ ಮಾಶಾಸನ, ಈ 5 ಗ್ಯಾರಂಟಿಗಳು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು. Widow pension, old age pension, ಅಂಗವಿಕಲರ ಮಾಶಾಸನ, ವೃದ್ಧಾಪ್ಯ ವೇತನ, ಈ 5 ಗ್ಯಾರಂಟಿ ಸೇರಿದ್ರೆ ಇವತ್ತು ಒಂದು ಮನೆಗೆ ಕನಿಷ್ಠ 10ರಿಂದ 12 ಸಾವಿರ ಮುಟ್ತಾ ಇದೆ. ಈ 10ರಿಂದ 12 ಸಾವಿರ ಮನೆಗೆ ದುಡ್ಡು ಮುಟ್ತಕ್ಕಂಥದ್ದು ಯಾವುದೇ ನರೇಂದ್ರ ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೊನೆಯದಾಗಿ, ಈ ದುಡ್ಡು ಏನ್ ಬಿಜೆಪಿ ಕೊಡೋದಿಲ್ಲ, ಈ ದುಡ್ಡು ಕಾಂಗ್ರೆಸ್ ಅವ್ರು ಕೊಡೋದಿಲ್ಲ. ಈ ದುಡ್ಡು ಯಾರ್ದು? ಯಾರ್ದು ದುಡ್ಡು? ಯಾರ ದುಡ್ಡು? ಅದಕ್ಕೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾರೆ, ಕೆರೆ ನೀರು ಎಲ್ಲಿಗೆ ಚೆಲ್ಬೇಕು? ನಾವು ನಿಮಗೆ 3 ಲಕ್ಷ ಕೋಟಿ ಕೊಟ್ರೆ ಈ ದೇಶದಲ್ಲಿ ಅದಾನಿಯವರ ಆದಾಯ 2016 ಇಸ್ವಿನಲ್ಲಿ ಕೇವಲ 84,000 ಕೋಟಿ ಇತ್ತು. ಇವತ್ತು ಪುಣ್ಯಾತ್ಮದ 16 ಲಕ್ಷ ಕೋಟಿ ಇದೆ. ಎಷ್ಟಿದೆ? ಎಷ್ಟು? 16 ಲಕ್ಷ ಕೋಟಿ ಅದಾನಿ ಮೋದಿ ಸಾಹೇಬರು ಕೊಡ್ತಾ ಇದ್ದಾರೆ. ನಾವಿಲ್ಲಿ ಬಡವರಿಗೆ 3 ಲಕ್ಷ ಕೋಟಿ ಕೊಡ್ತಾ ಇದ್ದೀವಿ. ಅದಕ್ಕೆ ಚಲವಣ್ಣವರು ಒತ್ತಿ ಒತ್ತಿ ಹೇಳ್ತಾ ಇದ್ರು, ನೀವು ಪ್ರಜ್ಞಾವಂತ ಮತದಾರರು. ಈ ದೇಶದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಮಾತನಾಡ್ತಕ್ಕಂಥವ್ರು ಅವ್ರಿಗೆ ಮಾತ್ರ ಲಾಭ ಆಗಿದೆ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿನ, ಐಕ್ಯತೆನ ನೀವೆಲ್ಲ ಕಾಪಾಡಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಕೂಡ ಮಾಡ್ಕೊಳ್ತೀನಿ. ಈ ದೇಶ ಯಾರ ಸೊತ್ತಲ್ಲ, ಈ ದೇಶ ಎಲ್ಲರಿಗೂ ಸಮ ಇದೆ. ಇವರು ದಿನಾ ಬೆಳಿಗ್ಗೆ ಎದ್ರೆ ಒಂದು ಮುಸಲ್ಮಾನ, ಒಂದು ಪಾಕಿಸ್ತಾನ, ಒಂದು ತಾಲಿಬಾನ್, ಈ ಹೇಳೋದ್ ಬಿಟ್ರೆ ಬಿಜೆಪಿ ಹತ್ರ ಏನು ಉಳಿದಿಲ್ಲ. ಇವತ್ತು ಕೊನೆಯದಾಗಿ ಹೇಳ್ಬೇಕಾಗಿದ್ರೆ ಬಿಜೆಪಿ ಅವರಿಗೆ ಎರಡೆರಡು ಸವಾಲಿದೆ. ನೀವೇನು ವಿಶ್ವಗುರು, ಈ ದೇಶ ಬಹಳ ಮುಂದೆ ದೊಡ್ಡದಾಗಿದೆ ಅಂತ ನೀವು ಭಾಷಣ ಮಾಡ್ತೀರಿ. 1940 ಸಾಕ ಮಾತಾಡಲ್ಲ, ನನಗೂ ಚಟ ಐತೆ ನೋಡಿ ಮಾತಾಡೋದು. 1947ನೇ ಇಸ್ವಿಲಿಂದ 2014ನೇ ಇಸ್ವಿವರೆಗೆ ಈ ದೇಶದ ಸಾಲ 55 ಲಕ್ಷ ಕೋಟಿ ಇತ್ತು. ಎಷ್ಟಿತ್ತು? 14 ಪ್ರಧಾನಮಂತ್ರಿಗಳು ಈ ದೇಶದ ಸಾಲ 1947ನೇ ಇಸ್ವಿಲಿಂದ 2014ನೇ ಇಸ್ವಿವರೆಗೆ 55 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು 11 ವರ್ಷ ಆಗಿದೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಬಂದು ಈ ದೇಶದ ಸಾಲ 200 ಲಕ್ಷ ಕೋಟಿ ಇದೆ. ಎಷ್ಟಿದೆ? ಇಲ್ಲಿ ಹೆಣ್ಮಕ್ಳು ಇದಾರಲ್ಲವ ತಾಯಿ, ಒಂದ್ ತೊಲೆ ಬಂಗಾರ ಎಷ್ಟಿತ್ತು ಗೊತ್ತಾ 2014 ಇಸ್ವಿಗೆ? 28,000 ಇತ್ತು. ಎಷ್ಟಿತ್ತವ? ಎಷ್ಟಿತ್ತು? 28,000 ಒಂದ್ ತೊಲೆ ಬಂಗಾರ ಇತ್ತು 2014 ಇಸ್ವಿನಲ್ಲಿ. ಇವತ್ತೆಷ್ಟಿದೆ? ಲಬ್ಬ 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 ಹುಡುಕಬೇಕು ಎರಡು ಕೈ ನಮ್ಮ ಕಡೆ. ಎಷ್ಟಿದೆ? ಮತ್ತೆ ಇದ್ರ ಬಗ್ಗೆ ಬಿಜೆಪಿ ಉತ್ತರ ಕೊಡ್ತಾರಾ? 2014 ಇಸ್ವಿನಲ್ಲಿ, 2014 ಇಸ್ವಿನಲ್ಲಿ ಡಾಲರ್ಗೆ 56 ರೂಪಾಯಿ ಇತ್ತು. 56 ರೂಪಾಯಿ ಒಂದು ಡಾಲರ್ ಖರೀದಿ ಮಾಡಬಹುದಾಗಿತ್ತು. ಇವತ್ತು ಹೆಚ್ಚು ಕಮ್ಮಿ 90 ರೂಪಾಯಿಗೆ ಹೋಗಿದೆ. ಕೇವಲ 11 ವರ್ಷದಲ್ಲಿ 40% ಈ ದೇಶದ ರುಪಿ ಡಿವ್ಯಾಲ್ಯೂ ಆಗಿದೆ. ಇದ್ರ ಬಗ್ಗೆ ಬಿಜೆಪಿ ಮಾತನಾಡೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ನಿಮ್ಮೆಲ್ಲರ ಪರವಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಉದಯನವರು ಬಂದರೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ದರ್ಶನ್ ಪುಟ್ಟಯ್ಯನವರು ಬಂದಿದ್ದಾರೆ, ಶಾಸಕರು, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ ರೈತರ ಪರವಾಗಿ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದೆ. ಉದಾಹರಣೆಗೆ ಕೇಂದ್ರದಲ್ಲಿ ಇದ್ದಾಗ ಸುಮಾರು 73,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ವಿ. ಇವತ್ತು ರಾಜ್ಯದಲ್ಲಿ ಕಳೆದ ಬಾರಿ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 8,500 ಕೋಟಿ ಸಾಲ ಮನ್ನಾವನ್ನು ಮಾಡಿದ್ರು. ನಾವೇ ಪ್ರಪ್ರಥಮ ಬಾರಿಗೆ ಭಾರತ ದೇಶದಲ್ಲಿ 3 ಲಕ್ಷವರೆಗೆ ಬಡ್ಡಿ ರಹಿತ ಸಾಲ ಪ್ರಾರಂಭ ಮಾಡಿರ್ತಕ್ಕಂಥ ನಾವೇ. ಅದಾದ್ಮೇಲೆ ಗುಜರಾತ್ನಲ್ಲಿ ಪ್ರಾರಂಭ ಮಾಡಿದ್ರು. ಇಂಥ ಹಲವಾರು ಕಾರ್ಯಕ್ರಮಗಳು, ಉಳುವನ ಒಡೆಯಂತ ಕಾರ್ಯಕ್ರಮ ಇವತ್ತು ಬಿಜೆಪಿ ಮಾತನಾಡ್ತಾರೆ. ಇವತ್ತು ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ತಿಮ್ಮಪ್ಪಗೆ, ಮಾರಪ್ಪಗೆ, ಗೌಡಗೆ, ಕುಮಾರಗೌಡಿಗೆ, ಮಲ್ಲಮ್ಮಗೆ, ಮಾರಮ್ಮಗೆ ಇವತ್ತೊಂದು ತುಂಡಷ್ಟು ಭೂಮಿ ಇದ್ರೆ ಉಳ್ಳವನ ಒಡೆಯಂತ ಮಾಡಿದ ಕಾರ್ಯಕ್ರಮ ಮುಖಾಂತರ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಬಡವರ ಹೆಸರಿಗೆ ಭೂಮಿ ಇದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇವರಾಜ ಅರಸರಿಂದ ನಡೆಸಬೇಕಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ನನಗೆ ವಿಶೇಷವಾದಂತಹ ಪ್ರೀತಿ, ವಿಶ್ವಾಸ, ಸ್ವಾಗತವನ್ನು ಮಾಡಿದ್ದಕ್ಕೆ ನೀವೆಲ್ಲ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಅಸಂಘಟಿತ ಕಾರ್ಮಿಕರ ಎಲ್ಲ ವಲಯರಿಗೆ, ವಿಶೇಷವಾಗಿ ಎಲ್ಲ ಮುಖಂಡರುಗಳಿಗೆ ವಂದಿಸಿ, ನಂದು ಒಂದು ಸಣ್ಣ ಇಲಾಖೆ ಚಲವಣ್ಣವರೇ, ಇಂಥ ಒಂದು ಅಚ್ಚುಕಟ್ಟಾಗಿ ನಾವು ಕಾರ್ಯಕ್ರಮ ಮಾಡಬೇಕಾಗಿದ್ರೆ ನಮ್ಮ ಇಲಾಖೆಯವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಎಲ್ಲರೂ ಡಾಟಾ ಎಂಟ್ರಿ ಆಪರೇಟರ್ ಹಿಡಿದು ಎಲ್ಲಾ ವರ್ಗದ ಆಫೀಸರ್ಸ್ಗಳು, ನಮ್ಮ ಲೇಬರ್ ಆಫೀಸರ್ಸು, ನಮ್ಮ labour commissioners, assistant labour commissioners, ಅದ್ರ ಜೊತೆಗೆ ಎಲ್ಲಾ ಟ್ರೇಡ್ ಯೂನಿಯನ್ ಅವರು, ನಿಮ್ಮೆಲ್ಲರ ಸಹಕಾರದಿಂದ, ಜಿಲ್ಲಾಡಳಿತದ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ಇನ್ನು ಮುಂದೆ ದಯಮಾಡಿ ಈ ದೇಶದಲ್ಲಿ ಏನು ಕಾರ್ಯಕ್ರಮ, ಯಾರು ಕಾನೂನುಗಳನ್ನ ಮಾಡ್ತಾರೆ, ಯಾರು ಬಡವರ ಪರವಾಗಿ ಕಾರ್ಯಕ್ರಮಗಳನ್ನ ತರ್ತಾರೆ, ಅದನ್ನ ಹತ್ರದಿಂದ ಗಮನಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.